ಸರ್ಕಾರಿ ಸೇವೆಗಳ ಸಮರ್ಪಕ ಸಮರ್ಪಣಾ ಸಮಾವೇಶ ಹಾಸನದ ಹೆಲಿಪ್ಯಾಡ್ನಲ್ಲಿ ಸಿಡಿಮಿಡಿಗೊಂಡ ಅರಸೀಕೆರೆ ಶಾಸಕ ಸಿದ್ದರಾಮಯ್ಯನನ್ನ ಬರಮಾಡಿಕೊಳ್ಳುವುದಕ್ಕೆ ರೆಡಿಯಾಗಿದ್ರು ಶಿವಲಿಂಗೇಗೌಡ. ಈ ವೇಳೆ ಒಬ್ಬೊಬ್ಬರಾಗಿ ಬನ್ನಿ ಎಂದು ಕೈ ಮುಗಿದ ಹಾಸನ ಎಸ್ಪಿ. ಈ ವೇಳೆ ಪೊಲೀಸರ ಮಾತು ಕೇಳದೆ ಜನರು ಒಳನುಗ್ಬಿಟ್ರು. ಪೊಲೀಸರ ನಡೆಗೆ ಸಿಡಿಮಿಡಿಗೊಂಡ ಶಾಸಕ ಶಿವಲಿಂಗೇಗೌಡ. ಸ್ವಲ್ಪ ಮಟ್ಟಿಗಲ್ಲೇನೋ ಸಮಸ್ಯೆ ಆಗಿದೆ, ಒಬ್ಬೊಬ್ಬರಾಗೆ ಬನ್ನಿ ಅಂದ್ರೆ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಟ್ಟಿದ್ದಾರೆ, ಆಗ ಒಂದ್ ಸ್ವಲ್ಪ ಕಿರಿಕಿರಿ ಆಗಿದೆ, ಅದಕ್ಕೆ ಸಿಡಿಮಿಡಿಗೊಂಡಿದ್ದಾರೆ ಶಾಸಕ ಶಿವಲಿಂಗೇಗೌಡ.
ಏ ನಡ್ರಿ, ನಾ ಇಲ್ಲೇ ಯಾಕೆ ನಿಂತ್ಕೊತೀರಿ? ಏ ಅಧ್ಯಕ್ಷರೇ, ಆರ ಇಸ್ಕೊಂಡು ಇವತ್ತು ನಡ್ರಿ, ಅಲ್ಲೇ ಕೊಡ್ತಾರೆ ಆರ. ಏ ಇದು ಎಂತದ್ರೆ ಇದು ಯಾವ ಪೊಲೀಸ್ ಎಲ್ಲ ಬಿಟ್ಟು ಎಲ್ಲರನ್ನು ಬಿಡ್ಬೇಕು, ಕಂಟ್ರೋಲ್ ಮಾಡ್ಬೇಕಲ್ಲಿ.
ಅಕ್ಕ ಅಕ್ಕನ್ ಕರ್ಕೊಳ್ಳಿ ಒಳಗಡೆಗೆ ಅಕ್ಕನ್ಗೆ. ಅಣ್ಣ ಶ್ರೇಷಣ್ಣ ಸರ್, ಅಕ್ಕ ಶ್ರೇಷಣ್ಣ ಅಕ್ಕ ಅಕ್ಕನ್ ಕರ್ಕೊಳ್ಳಿ ಒಳಗಡೆಗೆ ಅಕ್ಕನ್ಗೆ. ಅಕ್ಕ ಅಕ್ಕ ಒಳಗಡೆ.